ಬಚಾವ್ ಆಗಲಿಕ್ಕೆ ನೋಡ್ತಾರೆ. ನಾನೊಬ್ಬ ಅಡಿಷನಲ್ ಸಾಲಿಸಿಟರ್ ಜನರಲ್ ಕೇಳಿದೆ, ಒಂದು ಇದೇ ರೀತಿ ಸಮಾರಂಭ ಕರೆದಿದ್ರು. ನಾನು ಒಂದು ನಾಲ್ಕು ವಿಡಿಯೋ ಬರಬೇಕು, ನಾಲ್ಕು ವಿಡಿಯೋ ಬರಬೇಕು ಅಂತಂದ್ರೆ ಒಂದು ವಿಡಿಯೋಗೆ ಎರಡು ತಾಸು ಕನಿಷ್ಠ ಅಧ್ಯಯನ ಮಾಡಬೇಕು ನಿತ್ಯ ವಿದ್ಯಾರ್ಥಿ.
ಭಾರತ ಸಂವಿಧಾನವನ್ನು ಅಂಗೀಕರಿಸಿ ಸುಮಾರು ಎಪ್ಪತ್ತೈದು ವರ್ಷ ಆದಂಥ ಸಂದರ್ಭದಲ್ಲಿ ಸಂವಿಧಾನದ ಅಳವಡಿಕೆ ಮತ್ತು ಅದಕ್ಕೆ ಆಗಿರುವಂಥ ಕೆಲವಾರು ಸಂದರ್ಭದಲ್ಲಿ ಆಗಿರುವಂಥ ಅಪಚಾರಗಳು, ಅದರ ಬಗ್ಗೆ ಇವತ್ತು ನಾವು ಇವತ್ತು ಈ ಬಿ ಜೆ ಪಿ ಕಡೆಯಿಂದ ಸಂವಿಧಾನದ ಬಗ್ಗೆ ಒಂದು ಚರ್ಚೆಯನ್ನು ಇವತ್ತು ಮಾಡಿದ್ದೀವಿ. ಯಾವ ರೀತಿಯಲ್ಲಿ ಕಾಂಗ್ರೆಸ್ ಅದನ್ನು ದುರ್ಬಳಕೆ ಮಾಡಿಕೊಂಡ್ತು, ಯಾವ ರೀತಿಯಲ್ಲಿ ಸಂವಿಧಾನ ಎಲ್ಲರಿಗೂ ರಕ್ಷಣೆ ಕೊಡ್ತಾ ಇದೆ, ಬಡವ ಬಲ್ಲಿದ ದೀನ ದಲಿತ ಅಂತ ಅನ್ನಿಸ್ಕೊಳ್ದೇನೆ ಎಲ್ಲರೂ ಸಮಾನರು ಅನ್ನುವಂಥದ್ದನ್ನು ಏನು ಸಂವಿಧಾನ ತೋರ್ಪಡಿಸಿದೆ, ಅದರ ಬಗ್ಗೆ ಒಂದು ವಿಸ್ತೃತವಾದಂಥ ಕಾರ್ಯಕರ್ತರಿಗೆ ಪ್ರಮುಖರಿಗೆ ಒಂದು ವಿಷಯವನ್ನು ತಿಳಿಸುವಂಥ ಕಾರ್ಯಕ್ರಮ ಇವತ್ತು ನಾವು ಹಾಕ್ಕೊಂಡಿದ್ವಿ. ಏನು ಅಂತ ಹೇಳಿದ್ರೆ, ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ವಾಕ್ ಸ್ವಾತಂತ್ರ್ಯ ಇದೆ ಅಂತೇಳಿ ಆ ಸ್ವಾತಂತ್ರ್ಯದ ಹರಣ ಮಾಡಲಿಕ್ಕೆ ಸಂವಿಧಾನ ಅವಕಾಶ ಕೊಟ್ಟಿಲ್ಲ. ಎರಡೂ ಇದೆ ನಮಗೆ, ಏನು ಬೇಕಾದರೂ ಮಾತಾಡ್ಬೋದು, ಆದರೆ ಹೇಗೆ ಮಾತಾಡಬೇಕು ಅನ್ನೋದನ್ನು ಸಂವಿಧಾನ ಕಲಿಸುತ್ತೆ ನಮಗೆ. ಆ ಹಿನ್ನೆಲೆಯಲ್ಲಿ ನಮಗೆ ಸಂವಿಧಾನ ಶ್ರೇಷ್ಠ. ಹೇಗೆ ತಾಯಿ ಮಗುವನ್ನು ಅಂಬೆಗಾಲಿಡಿಸಿ ಕೈ ಹಿಡಿಸಿ ನಡೆಸುತ್ತಾಳೋ ಹಾಗೆ ಸಂವಿಧಾನ ಅನ್ನೋದು ಇವತ್ತು ಭಾರತದ ಪ್ರಜೆಯನ್ನ ಕೈ ಹಿಡಿಸಿ ನಡೆಸ್ತಾ ಇದೆ. ಹೀಗಿರ್ಬೇಕು ನೀನು, ಹೀಗೆ ಮಾತಾಡಬೇಕು, ಹೀಗೆ ಗೌರವಿಸ್ಬೇಕು ಅಂತ ಹೇಗೆ ತಾಯಿ ಮಗುಗೆ ಹೇಳ್ತಾಳೋ ಹಾಗೆ ಸಂವಿಧಾನ ಇವತ್ತು ಭಾರತದ ಪ್ರಜೆಗಳಿಗೆ ಹೇಳಿದೆ ಅನ್ನುವಂಥದ್ದನ್ನು ಇವತ್ತು ಹೆಚ್ಚು ಒತ್ತು ಕೊಟ್ಟು ಕಾರ್ಯಕ್ರಮ ಆಗಿದೆ. ಸನ್ಮಾನ್ಯ ರವೀಂದ್ರ ಜೋಶಿ ಅವರು ಬಂದಿದ್ದರು. ಹಿಂದೆ ನಮ್ಮಲ್ಲೇ I A S ಅಧಿಕಾರಿ ಆಗಿದ್ದಂತ ಹೇಳಿ ನಮ್ಮ ಅನಿಲ್ ಕುಮಾರ್ ಬಂದಿದ್ದರು. ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮ ಇವತ್ತಾಗಿದೆ.